ರಾಜ್ಯದ ಕಾರ್ಮಿಕರಿಗಾಗಿ ರಾಜ್ಯ ಸರ್ಕಾರದ ಕಾರ್ಮಿಕ ಇಲಾಖೆಯ ಕರ್ನಾಟಕ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣದ ಮಂಡಳಿಯಿಂದ ಮಹತ್ವಾಕಾಂಕ್ಷೆಯ ಆರೋಗ್ಯ ಸೇವೆಯನ್ನು ಜಾರಿಗೊಳಿಸಿದೆ. ರಾಜ್ಯದಾದ್ಯಂತ ನೂರು ಸಂಚಾರಿ ಆರೋಗ್ಯ ಘಟಕಗಳನ್ನು ಆರಂಭ ಮಾಡಿದೆ. ಸಿಎಂ ಸಿದ್ದರಾಮಯ್ಯ ಮತ್ತು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಜಾರಿಯಾದ ಈ ಯೋಜನೆಗೆ ಜನರಿಂದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಕಟ್ಟಡ ಮತ್ತು ಇತರ ನೋಂದಾಯಿತ ಕಾರ್ಮಿಕರು ಹಾಗೂ ಅವರ ಅವಲಂಬಿತರ ಆರೋಗ್ಯ ಕಾಪಾಡುವಲ್ಲಿ ಈ ಸಂಚಾರಿ ಆರೋಗ್ಯ ಘಟಕಗಳು ಸಂಜೀವಿನಿಯಾಗಿ ಕೆಲಸ ಮಾಡ್ತಾ ಇವೆ. ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಎರಡು ತಾಲೂಕುಗಳಿಗೆ ಮೂರು ಆಂಬ್ಯುಲೆನ್ಸ್ಗಳನ್ನು ನೀಡಲಾಗಿದೆ. ಈಗಾಗಲೇ ಎಂಟು ಸಾವಿರಕ್ಕೂ ಅಧಿಕ ಜನ ಚಿಕಿತ್ಸೆ ಪಡೆದುಕೊಂಡಿದ್ದಾರೆ. ಒಂದು ಮೊಬೈಲ್ ಕ್ಲಿನಿಕ್ನಲ್ಲಿ ಆಂಬ್ಯುಲೆನ್ಸ್ ಡಾಕ್ಟರ್ ಇರ್ತಾರೆ, ನರ್ಸ್ ಇರ್ತಾರೆ, ಲ್ಯಾಬ್ ಟೆಕ್ನಿಷಿಯನ್ ಇರ್ತಾರೆ. ಅವರನ್ನು ಒಳಗೊಂಡಂತೆ ಒಟ್ಟು ಆರು ಜನ ಸಿಬ್ಬಂದಿಯ ತಂಡ ಇರುತ್ತೆ. ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆ, ಪ್ರೆಗ್ನೆನ್ಸಿ ಟೆಸ್ಟ್, ಮಲೇರಿಯಾ, ಡೆಂಗಿ ಸೇರಿದಂತೆ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ಕೊಡಲಾಗ್ತಾ ಇದೆ.
ವಯಸ್ಸು ತೊಂಬತ್ತು ಅದಾರಿ. ತೊಂಬತ್ತು. ಹ್ಞೂ, ನೂರ ಸಾಕು ಮಗ ಆಕಿಗೆ. ಒಟ್ಟು ಸಾಂಗ್ ಆಗೋದ್ರಿ.
ಸಂಚಾರಿ ಚಿಕಿತ್ಸಾ ಘಟಕ ಏನಿದೆ, ಇದರಿಂದ ಕಾರ್ಮಿಕ ವರ್ಗಕ್ಕೆ ಎಷ್ಟೆಲ್ಲ ಅನುಕೂಲ ಆಗ್ತಾ ಇದೆ, ಇಲ್ಲಿಂದ ಚಿಕಿತ್ಸೆ ಪಡೆದುಕೊಂಡವರು ಏನು ಹೇಳ್ತಾರೆ, ಈ ಬಗ್ಗೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ರಾಜ್ಯ ಸರ್ಕಾರದ ಮಹತ್ವಾಕಾಂಕ್ಷೆಯ ಮತ್ತೊಂದು ಯೋಜನೆ ಅಂದ್ರೂ ಕೂಡ ತಪ್ಪಾಗ್ಲಾರ್ದು. ಅಂದ್ರೆ ಕಾರ್ಮಿಕ ಇಲಾಖೆ ಸಂಬಂಧಪಟ್ಟಂತೆ ಕಾರ್ಮಿಕರಿಗೆ ಸಿಗತಕ್ಕಂಥ ಸೌಲಭ್ಯಗಳಲ್ಲಿ ಒಂದಾಗಬೇಕು ಅನ್ನೋದು ಹಿತದೃಷ್ಟಿಯಿಂದಾಗಿ ಏನು ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಅವರ ದೂರದೃಷ್ಟಿಯ ಒಂದು ವಿಚಾರವನ್ನಿಟ್ಕೊಂಡು ಸಂಚಾರಿ ವಾಹನ ಆರೋಗ್ಯ ಘಟಕವನ್ನ ಪ್ರಾರಂಭಿಸಿರುವಂಥದ್ದು. ಪ್ರಮುಖವಾಗಿ ರಾಜ್ಯದಲ್ಲಿ ಈಗಾಗಲೇ ಒಂದು ನೂರು ಸಂಚಾರಿ ವಾಹನಗಳನ್ನ ಕೂಡ ಈಗಾಗಲೇ ನೀಡಿರುವಂಥದ್ದು. ಪ್ರಮುಖವಾಗಿ ಬಾಗಲಕೋಟೆ ಜಿಲ್ಲೆಯ ಸಂಬಂಧಪಟ್ಟಂತೆ ಮೂರು ವಾಹನಗಳನ್ನ ಕೂಡ ನೀಡಿರುವಂಥದ್ದು. ಈ ವಾಹನದಲ್ಲಿ ಏನೇನೆಲ್ಲ ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯನ್ನ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂದ್ರೆ ಒಂದು ಆಸ್ಪತ್ರೆ ಯಾವ ರೀತಿಯಾಗಿದೆ, ಆ ಆಸ್ಪತ್ರೆ ಗ್ರಾಮ ಗ್ರಾಮಗಳಿಗೆ ಹೋಗಿ ಆ ತಪಾಸಣೆ ಕಾರ್ಯಕ್ಕೂ ಕೂಡ ಮುಂದಾಗಿರುವಂಥದ್ದು. ನೀವು ನೋಡ್ಬೋದು ವಾಹನ ಎಷ್ಟು ಆ ಸಂಚಾರಿ ವಾಹನದಲ್ಲಿ ಏನೆಲ್ಲ ವ್ಯವಸ್ಥೆ ಇರುತ್ತೆ, ಈ ಎಲ್ಲವನ್ನ ಆ ತೋರಿಸ್ತಾ ಹೋಗ್ತೀನಿ, ನೋಡ್ಬೋದು. ಈಗ ಯಾಕಂತಂದ್ರೆ ಆ, ಪ್ರಮುಖವಾಗಿ ಕಟ್ಟಡ ಕಾರ್ಮಿಕರಿಗೆ ಪ್ರಮುಖವಾಗಿರ್ತಕ್ಕಂಥ ಸೌಲಭ್ಯ ಸಿಗಬೇಕು ಮತ್ತು ಅದರ ದೂರದೃಷ್ಟಿಯಿಂದ ಇಟ್ಕೊಂಡು ಸರ್ಕಾರ ಬಹಳಷ್ಟು ಮಹತ್ವಾಕಾಂಕ್ಷಿ ಯೋಜನೆಯನ್ನ ನಿರ್ಮಾಣ ಮಾಡಿರುವಂಥದ್ದು ನೀವು ನೋಡ್ಬೋದು. ಯಾಕಂತಂದ್ರೆ ಇಲ್ಲಿ ಆಸ್ಪತ್ರೆಯಲ್ಲಿ ಸಿಗತಕ್ಕಂಥ ಸೌಲಭ್ಯ ಗ್ರಾಮ ಗ್ರಾಮಗಳಲ್ಲಿ ಸಿಗುವಂಥದ್ದು ಕೂಡ ರಾಜ್ಯ ಸರ್ಕಾರ ಮುಂದಾಗಿರುವಂಥದ್ದು. ಪ್ರಮುಖವಾಗಿರ್ತಕ್ಕಂಥ ಈಗಾಗಲೇ ಆರು ಚೇರುಗಳನ್ನ ಇಲ್ಲಿ ಒಳಗೊಂಡಿರುವಂಥದ್ದು ಪ್ರಮುಖವಾಗಿ ನೋಡ್ಬೋದು. ಚೇರು ಈ ಭಾಗದಲ್ಲಿ ಕೂಡ ಇರುವಂಥದ್ದು, ಒಂದು I C you bed ರೀತಿಯಲ್ಲಿರ್ತಕ್ಕಂಥ ಬೆಡ್ಡು ಮತ್ತು ಇಲ್ಲಿ ಎ ಸಿ ಕೂಡ ಅಳವಡಿಕೆಯನ್ನ ಮಾಡ್ತಿರುವಂಥದ್ದು. ಪ್ರಮುಖವಾಗಿ ಇಲ್ಲಿ ಈ ವಾಹನದಲ್ಲಿ ಎರಡು ಎ ಸಿಗಳನ್ನ ಬಳಸಲಾಗಿದೆ. ಒಂದು ಇಲ್ಲಿ ಆ, ಬರ್ತಕ್ಕಂಥ ರೋಗಿಗಳನ್ನ ತಪಾಸಣೆ ಮಾಡ್ತಿರ್ತಕ್ಕಂಥ ಅಲ್ಲಿಯೂ ಕೂಡ ಒಂದು ಎ ಸಿ ಇರುವಂಥದ್ದು. ಹೀಗಾಗಿ ಇಲ್ಲಿ ನೋಡ್ಬೋದು, ಯಾಕಂತಂದ್ರೆ ಆ, ಡಾಕ್ಟರ್ಗಳು ತಮ್ಮ ಕೆಲಸ ಕಾರ್ಯಗಳಲ್ಲಿ ಕೂಡ ತೊಡಗಿರುವಂಥದ್ದು. ಈಗ ನಾ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಚೌಡಾಪುರ ಗ್ರಾಮದಲ್ಲಿರ್ತಕ್ಕಂಥ ಏನು ಗ್ರಾಮದಲ್ಲಿರುವಂಥದ್ದು. ಹೀಗಾಗಿ ಇಲ್ಲಿ ಸಾಕಷ್ಟು ರೀತಿ ಈಗ ಕಾರ್ಮಿಕ ಇಲಾಖೆಯ ಆ, ಆ, ಏನು ಅಧಿಕಾರಿಗಳ ಜೊತೆಗೆ ಏನು ಮತ್ತು ಇಲ್ಲಿ ಇರ್ತಕ್ಕಂಥ.